Ballari ಜಿಲ್ಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಸರ್ಕಾರದ 1000 ದಿನದ ಸಮಾವೇಶ ಮಾಡ್ತಿದ್ದೇವೆ. ಹಾವೇರಿ ಜಿಲ್ಲೆಯಲ್ಲಿ ಸರ್ಕಾರದ ಸಾಧನೆ ಕುರಿತು ನಾನು ಮಾತನಾಡ್ತಿದ್ದೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂದಿಗೆ 1001 ದಿನ ಪೂರೈಸಿದೆ. ನಾನು ನುಡಿದಂತೆ ನಡೆದಿದ್ದೇನೆ. ಸರ್ಕಾರದ ಸಾಧನೆ ಬಗ್ಗೆ ಹಾವೇರಿಯಲ್ಲಿ ಮಾತನಾಡುವೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನು ನೀಡಿದ್ದಾರೆ. ಹೆಚ್ಚು ಮಾತನಾಡಿದ ಸಿಎಂ ಬಜೆಟ್ ಬಗ್ಗೆಯೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೇ ಇದ್ದಾರೆ. ಇನ್ನು ರಾಜಕೀಯ ಬಗ್ಗೆ ಕೂಡ ಮಾತನಾಡದೆ ಅವರು ಹೊರಟು ಹೋಗಿದ್ದಾರೆ.
ರೇಣು. ರೇಣು.
ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ ಕೆಳ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆ ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ. ಗೌರವ ರಕ್ಷೆ ಪೂಜಾ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಸರ್ ಒಂದು ಸರ್.
ಒಂದೇ sir.
ಸರ್.
ಸರ್ಕಾರ ಪೂರೈಸಿದೆ.
ಹಾಂ
ಇವತ್ತು 1001ನೇ ದಿನ.
Okay sir.
ಒಂದನೇ ದಿನ ಸರ್ಕಾರದ ಎಲ್ಲ ನಾವೇನೇನು ಮಾಡಿದ್ದೀವಿ, ಏನೇನು ಹೇಳಿದ್ದು ಜನರಿಗೆ, ಅವನ್ನೆಲ್ಲನೂ ಪ್ರಸ್ತಾಪ ಮಾಡ್ತೀವಿ.
ಓಕೆ ಸರ್. ಸರ್, ದಾಖಲೆ budget sir, sir budget sir, budget sir, sir budget sir, budget ದಾಖಲೆ ಮಂಡನೆ ಮಾಡ್ತಾ ಇದ್ರಿ ಸರ್, ಬನ್ನಿ ಸರ್, ದಾಖಲೆ ಬಜೆಟ್.
Sir, budget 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 sir, budget sir, sir sir budget budget ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ತಾರೀಕು ಬಜೆಟ್ ಬಗ್ಗೆ.
ನೀನು 1000ದಲ್ಲಿ ಬರ್ತೀಯ ಇದೆಯಾ? ಹಾವೇರಿನಲ್ಲಿ ಭಾಷಣ ಮಾಡ್ತೀನಿ.
ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ ಸರ್.
ಸರ್ಕಾರ ಪೂರೈಸಿದೆ. ಇವತ್ತು 1001ನೇ ದಿನ. ಒಂದನೇ ದಿನ ಸರ್ಕಾರದ ಎಲ್ಲ ನಾವೇನೇನು ಮಾಡಿದ್ದೀವಿ, ಏನೇನು ಹೇಳಿದ್ದೋ ಜನರಿಗೆ, ಅವನ್ನೆಲ್ಲನೂ ಪ್ರಸ್ತಾಪ ಮಾಡ್ತೀವಿ.
Budget sir, budget sir, budget sir, budget sir, sir, budget sir.
Sir ಬನ್ನಿ ಸರ್, 1-5 ನಿಮಿಷ ಮಾತಾಡೋಗಿ ಸರ್.